ಏಪ್ರಿಲ್ ಇಪ್ಪತ್ತರಂದು ಭೀಮೋತ್ಸವ ಎರಡು ಸಾವಿರದ ಇಪ್ಪತ್ತೈದು ವೆಂಕಟೇಶ್ ಸಕ್ಬಾಲ್. ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಯುವಕರಿಗೆ ತಲುಪಿಸುವ ಉದ್ದೇಶದಿಂದ ಧಾರವಾಡದ ಕಡಪ ಮೈದಾನದಲ್ಲಿ ಏಪ್ರಿಲ್ ಇಪ್ಪತ್ತರಂದು ಭೀಮೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ರಾಜ್ಯ ಸಂಚಾಲಕರಾದ ವೆಂಕಟೇಶ್ ಸಕ್ಬಾಲ್ ಹೇಳಿದರು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸಭಾಭವನದಲ್ಲಿ ಜರುಗಿದ ಕಲಾವಿದರ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಇತಿಹಾಸದಲ್ಲಿ ಯಾರು ಮಾಡದಂತಹ ಅದ್ಭುತ ಕಾರ್ಯಕ್ರಮ ಇದಾಗಿದೆ. ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ, ಹೋಬಳಿ ಮತ್ತು ಗ್ರಾಮ ಮಟ್ಟದ ಕಲಾಮೇಳಗಳು ಹಾಗೂ ಕಲಾವಿದರು ಭಾಗವಹಿಸುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಲಾವಿದರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಎಂದರು.
ವಿಶೇಷವಾಗಿ ಪ್ರಥಮ ಬಾರಿಗೆ ಮತ್ತು ಶೋಷಿತ ವರ್ಗದ ಜನಾಂಗನ ಕಟ್ಕೊಂಡು ಇದು ಏನು ಮಾಡ್ತಾ ಇದೀವಲ್ಲ, ಇದ್ರ ಇದು ನಮ್ಮ ರಾಜ್ಯದಲ್ಲಿ ಮಾದರಿ ಆಗಬೇಕು. ಅದಕ್ಕೆ ಯಾವ ತರ ಮಾಡಬೇಕು, ಸಮಾಜದ ಮುಖಂಡರನ್ನ ಯಾವ ತರ ಅವ್ರನ್ನ ಕರ್ಕೋಬೇಕು, ಈಗಿಂದ ನಾವು ಚಾಲೂ ಮಾಡಿದ್ರೆ ಅವತ್ತಿಗೆ ನಾವು ನಮ್ಮ ಗುರಿ ಮುಟ್ತೀವಿ. ಅಕಸ್ಮಾತ್ ನಾವು ಆಗಿಂದಾಗ ಮಾತಾಡಿ ಅದು ಏನೋ ಅಂತಾರಲ್ಲ, ಅದು ಅದು ಒಂದು ವಾರ ಫಂಕ್ಷನ್ ಇರ್ತೈತಿ, ಈಗ ಕೂಡಿಬಿಟ್ಟು ಮಾತಾಡಿದ್ರೆ ಆಗಂಗಿಲ್ಲ. ಇದು ಎಲ್ಲರೂ ಶ್ರಮ ಇರಬೇಕು. ಬರೇ ಒಬ್ಬರೇ ಮಾತಾಡೋದು, ಒಬ್ಬರೇ ಕೂಡೋದು, ಒಬ್ಬರೇ ಇದು ಮಾಡೋದು, ಒಬ್ಬರೇ ಫೋನ್ ಮಾಡೋದು ಹಿಂಗಾಗಬಾರ್ದು. ಇದು ಎಲ್ಲಾ ಮುಖಂಡರು, ಎಲ್ಲಾ ಸಮಾಜದ ಮುಖಂಡರು ಇದರ ಬಗ್ಗೆ ಕಳಕಳಿ ಇರಬೇಕು. ಯಾಕಂತಂದ್ರೆ ನಾವು ಯಾವ ಭೀಮೋತ್ಸವ ಮಾಡ್ತಾ ಇದ್ದೀವಿ, ಎದರ ಸಂಬಂಧ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ನಮಗೆ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿಲ್ಲ ಅಂತಂದ್ರೆ ನಮ್ಮ ಗತಿ ಏನಾಗಿರ್ಬೋದು, ನಮ್ಮ ಪರಿಸ್ಥಿತಿ ಎಲ್ಲಿಗಿರ್ಬೋದು, ಅದನ್ನೆಲ್ಲ ವಿಚಾರ ಮಾಡ್ಬೇಕು. ಅದನ್ನೆಲ್ಲ ವಿಚಾರ ಮಾಡಿಬಿಟ್ಟು ಪ್ರತಿ ಒಬ್ಬರ ಜವಾಬ್ದಾರಿ ಐತಿ ಇದು. ಬರೀ ವೆಂಕಟೇಶ್ ಸಕ್ಬಾಲ್ ಫೋನ್ ಮಾಡ್ತಾರ, ವೆಂಕಟೇಶ್ ಸಕ್ಬಾಲ್ ಅವ್ರಿಗೆ ಹೇಳ್ತಾರೆ, ಇವ್ರಿಗೆ ಹೇಳ್ತಾರೆ, ಹಂಗ ಅಲ್ಲ. ಅದು ಪ್ರತಿ ಒಬ್ಬರು ಜವಾಬ್ದಾರಿ ತಗೊಂಡು ಏಪ್ರಿಲ್ ಇಪ್ಪತ್ತಿಗೆ ಏಪ್ರಿಲ್ ಇಪ್ಪತ್ತನೇ ತಾರೀಕು ಯಾವ ತರ ಮಾಡಿದ್ರೆ ಅದನ್ನ ಮೆರುಗು ಬರ್ಬೋದು, ಅದನ್ನ ಉದ್ದೇಶ ಇಟ್ಕೊಂಡು ಅದನ್ನೆಲ್ಲ ನೀವೆಲ್ಲ ಒಂದು ಟೀಮು, ನಮ್ಮ ಬಸ್ಸು ಹಿಡ್ಕೊಂಡು ನೀವೆಲ್ಲರೂ ಸೇರಿ, ನಮ್ಮ ಸಂಜು ಎಲ್ಲರೂ ಸೇರ್ಕೊಂಡು ನೀವೊಂದು ಟೀಮ್ ಮಾಡ್ಕೊಂಡು ಅದ್ರ ಟೀಮ್ ವರ್ಕ್ ಮಾಡಿದ್ರೆ ಇದು ಸಕ್ಸಸ್ ಆಗ್ಬೋದು.
ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹಾಗೂ ಹಿರಿಯ ಕಲಾವಿದರಾದ ಪ್ರಕಾಶ್ ಮಲ್ಲಿಗವಾಡ್ ಅವರನ್ನು ಭೀಮೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿ ಅವರಿಗೆ ಅಧಿಕಾರ ನೀಡಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಕಲಾವಿದ ಪ್ರಕಾಶ್ ಮಲ್ಲಿಗವಾಡ್ ಮಾತನಾಡಿ, ಧಾರವಾಡದಲ್ಲಿ ಇಂತಹ ಕಾರ್ಯಕ್ರಮ ನಡೆಯುತ್ತಿರುವುದು ಹೆಮ್ಮೆಯ ಸಂಗತಿ. ಭೀಮೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಎಲ್ಲಾ ಕಲಾಮೇಳ ಹಾಗೂ ಕಲಾವಿದರ ಸಹಕಾರದಿಂದ ಯಶಸ್ವಿಗೊಳಿಸೋಣ ಎಂದರು.
ಕಾರ್ಯಕ್ರಮನ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಯಶಸ್ವಿಗೊಳಿಸೋಣ. ಕಲಾವಿದರ ರಾ ಅಂತಾರಾಷ್ಟ್ರೀಯ ಮಟ್ಟದ, ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ಮತ್ತು ಸ್ಥಳೀಯ ಕಲಾವಿದರನ್ನು ಒಳಗೊಂಡು ರಂಗಭೂಮಿ, ನೃತ್ಯ, ಜನಪದ, ಸಂಗೀತ ಹೀಗೆ ಹಲವಾರು ಕಲಾ ತಂಡಗಳ ಮೂಲಕ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಏರ್ಪಡಿಸೋಣ ಮತ್ತು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಕೂಡ ಆಗಮಿಸಲಿದ್ದಾರೆ. ಅವರೊಂದಿಗೆ ಮಾನ್ಯ ಗೃಹ ಸಚಿವರಾದಂಥ ಶ್ರೀ ಜಿ ಡಾಕ್ಟರ್ ಜಿ ಪರಮೇಶ್ವರರವರು, ಹಾಗೆ ಶ್ರೀಯುತ ಸತೀಶ್ ಜಾರಕಿಹೊಳಿ, ಹಾಗೆ ಶ್ರೀಯುತ ಜಮೀರ್ ಅಹಮದ್ ಸರ್ ಅವರು, ಹೀಗೆ ಶ್ರೀಯುತ ಆರ್ ಬಿ ತಿಮ್ಮಾಪುರವರು, ಹಾಗೆ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಾನ್ಯ ಸಚಿವರಾದಂಥ ಶ್ರೀ ಶಿವರಾಜ್ ತಂಗಡಗಿಯವರು, ಹೀಗೆ ಹಲವಾರು ಅತಿಥಿಗಳು, ಗಣ್ಯರು, ಅದರೊಂದಿಗೆ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಅವರು, ಹಾಗೆ ನಮ್ಮ ಧಾರವಾಡ ಜಿಲ್ಲೆಯ ಜನಪ್ರಿಯ ಸಚಿವರಾದಂಥ, ನಮ್ಮ ಧಾರವಾಡ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಶ್ರೀಯುತ ಸಂತೋಷ್ ಲಾಡ್ ಅವರು ಕೂಡ ಈ ಕಾರ್ಯಕ್ರಮ ಆಗಮಿಸಿದ್ದಾರೆ. ಅವರೊಂದಿಗೆ ಇಡೀ ಧಾರವಾಡ ಜಿಲ್ಲೆಯ ನಮ್ಮ ಕೇಂದ್ರ ಸಚಿವರಾದಂಥ ಶ್ರೀಯುತ ಪ್ರಹ್ಲಾದ್ ಜೋಶಿ ಅವರು, ಹಾಗೆ ಎಲ್ಲ ಶಶ ಶಾಸಕರು ಕೂಡ ಮತ್ತು ವಿಶೇಷವಾಗಿ ಶ್ರೀಯುತ ಅರವಿಂದ್ ಬೆಲ್ಲದವರು ಮತ್ತು ಶ್ರೀ ಪ್ರಸಾದ್ ಅಬ್ಬಯ್ಯವರು, ಹಾಗೆ ಶ್ರೀಯುತ ವಿನಯ್ ಕುಲಕರ್ಣಿ ಅವರು, ಹಾಗೆ ಶ್ರೀಯುತ ಕೋನರೆಡ್ಡಿ ಅವರು, ಅವರೊಂದಿಗೆ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಯುತ ಸಂಕನೂರು ಸಾಹೇಬರು, ಹಾಗೆ ಎಲ್ಲರೂ ಶ್ರೀಯುತ ಸಭಾಪತಿಗಳಾದಂಥ ಶ್ರೀಯುತ ಬಸವರಾಜ ಹೊರಟ್ಟಿಯವರು, ಹಾಗೆ ಶ್ರೀಯುತ ಬಸವರಾಜ ಬೊಮ್ಮಾಯಿಯವರು, ಹಾಗೆ ಶ್ರೀಯುತ ಜಗದೀಶ್ ಶೆಟ್ಟರ್ ಅವರು, ಹಾಗೆ ಎಲ್ಲ ಗಣ್ಯಮಾನ್ಯರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದರೊಂದಿಗೆ ಹಲವಾರು ವಿದ್ವಾಂಸರು, ಚಿಂತಕರು, ಸಾಹಿತಿಗಳು ಹಾಗೆ ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅದರೊಂದಿಗೆ ಹಲವಾರು ಹಿರಿಯ ಕಲಾವಿದರನ್ನು ಒಳಗೊಂಡಂಥ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ನಾವು ನೀವು ಎಲ್ಲರೂ ಕೂಡಿ ಪ್ರಯತ್ನ ಪಡೋಣ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಇದೇ ಬರುವ ದಿನಾಂಕ ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದು ದಿನಾಂಕ ಇಪ್ಪತ್ತರಂದು ದಯವಿಟ್ಟು ಎಲ್ಲರೂ ತಾವೆಲ್ಲರೂ ಬರಬೇಕು, ಭಾಗವಹಿಸಬೇಕು, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಲು ಕೈ ಜೋಡಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಅಶೋಕ್ ದೊಡ್ಡಮನಿ, ಕಲ್ಮೇಶ್ ಹಾದಿಮನಿ, ಗದಿಗೆಪ್ಪ ಹಂಚಿನಮನಿ, ಅರ್ಜುನ್ ಪತ್ರನ್ನವರ್, ಡಾಕ್ಟರ್ ಇಸಾಬೆಲ್ಲಾ ಝೇವಿಯರ್, ಸಂಜೀವ್ ಕುಂದಗೋಳ್, ಫಕೀರಪ್ಪ ಎಕ್ಕೇರಿ, ಶಿವಾನಂದ್ ಅಮರ್ಶೆಟ್ಟಿ, ಸಲೀಂ ಸಂಗನ್ಮುಲ್ಲಾ, ಬಸವರಾಜ್ ಆನೆಗುಂದಿ, ಸಿದ್ರಾಮ್ ಹಿಪ್ಪರಗಿ, ಶ್ರೀನಿವಾಸ್ ಅವರೊಳ್ಳಿ, ಚನ್ನಬಸ್ಸು ಮಾಳಗಿ, ಸಿದ್ದಣ್ಣ ಪ್ಯಾಟಿಯವರ್, ಉಮರ್ ಖಾನ್ ಚಪರ್ಬಂದ್, ಪಿಕೆ ನಿರ್ಲ್ಕಟ್ಟಿ, ಸಂತೋಷ್ ಸವನೂರ್ ಮತ್ತು ಬಸವರಾಜ್ ಹಂಚಿನಮನಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.